ಈಗ ಸಾಕಷ್ಟು ಜನದ ಹತ್ರ ಒಂದ್ ರೀತಿ ವೆಪನ್, ಅಸ್ತ್ರ ಅನ್ನುವಂಥದ್ದು ಇರುತ್ತೆ, ಅವ್ರ ಹತ್ರ ಅಧಿಕಾರ ಅನ್ನುವಂಥದ್ದು ಇರುತ್ತೆ. ಈ ನಿರ್ಧಾರ ತಗೊಳ್ಳೋದಕ್ಕೂ ಅವ್ರು ಕೇಪಬಲ್ ಆಗಿರ್ತಾರೆ. ಆದ್ರೆ ಅದು ಒಳ್ಳೆ ತಗೊಳ್ಬೇಕಾ ಕೆಟ್ಟದ್ ತಗೊಳ್ಬೇಕಾ, ಇದನ್ನ ಹೆಂಗೆ ಡಿಸೈಡ್ ಮಾಡ್ಕೊಳ್ಳುವಂಥದ್ದು? ಆ ಟೈಮಲ್ಲಿ ಈ ಡಿಸಿಷನ್ ಮಾಡ್ಬಿಟ್ಟೆ ಇದು ತಪ್ಪಾಯ್ತು, ಈ ತರ ಮಾಡಿದ್ರೆ ಸರಿ ಇರ್ತಿತ್ತು, ಈ ತರವೂ ಕೂಡ ಆಗುವಂಥದ್ದು ಇರುತ್ತೆ.
ಅಧಿಕಾರ ಇದ್ದರು, ಬಲ ಇದ್ದರು ಸೈಲೆಂಟಾಗಿರ್ತಾರೆ, ಮತ್ತೆ ಅವರೊಂದು ಖುಷಿ ಪಡಲಿ ಅಂತ ಸುಮ್ಮನಾಗ್ತಾರೆ. ಅಂದರೆ ಅರ್ಥ ಮಾಡಿಕೊಂಡ್ರೆ ಮಾತ್ರ ಇದು. ಮಾನವನ ಅವತಾರ ಮಾಡಿ ಭೂಲೋಕಕ್ಕೆ ಬಂದಿರತಕ್ಕಂತಹದ್ದು ತ್ರೇತಾಯುಗದ ರಾಮಚಂದ್ರ. ಮತ್ತೂ ಕೂಡ ಅವನು ಮಹಾವಿಷ್ಣು ಹಾಗೆ ಒಂದು ಕ್ಷಣ ಮಾತ್ರ ಆ ರಾಮನಲ್ಲದೆ ಮಹಾವಿಷ್ಣುವಿನ ಕಣ್ಣನ್ನೇ ತೆರೆದ್ರೆ ಕ್ಷಣ ಮಾತ್ರ ನಿಲ್ತಾನೆ. ಆದರೂ ಕಾಲ ನಿರ್ಣಯ ಹೇಗಿತ್ತೋ ಹಾಗೇ ನಡೆದುಕೊಳ್ಳಬೇಕು. ಆ ಒಂದು ಪರ್ವತವನ್ನು ತೆಗೆದುಕೊಂಡು ಬರಲಿಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ಒಬ್ಬೊಬ್ಬರು ಅಂದಾಗ ಜಾಂಬವಂತ ಹನುಮ ನಿನ್ನ ಕೈಲಿ ಸಾಧ್ಯವಾಗುತ್ತೆ ಅಂತ ಹೋಗಿ ಹೇಳಿದಾಗ, ಅಂದರೆ ವೈದ್ಯೋಪಚಾರವನ್ನೇ ಮಾಡಬೇಕು ಅನ್ನೋದು ರಹಸ್ಯ ಇದು. ಅದಕ್ಕಾಗಿ ನಮಗೆ ಅಧಿಕಾರ ಇದೆ ಅಂತೇಳಿ ದರ್ಪ ತೋರಿಸೋದಾಗಲಿ ಅಹಂಕಾರನ ಮೆರೆಯೋದಾಗಲಿ ಸಮಂಜಸವಿಲ್ಲ ಅನ್ನೋದನ್ನು ರಾಮ ಅವತ್ತೇ ನಮಗೆ ತೋರಿಸಿಕೊಟ್ಟಿದ್ದಾನೆ.
ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು Anusha. So first time channel ವೀಕ್ಷಿಸ್ತಿದ್ದೀರಾ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ. ಏನೋ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ವಿಶೇಷವಾಗಿರುವಂಥ ದಿನ, ಕ್ಯಾಲೆಂಡರ್ ನೋಡ್ತಾ ಇರ್ತೀನಿ ಯಾವ ಪ್ರಶ್ನೆಯನ್ನು ಮಾಡಬಹುದು ಅಂದಾಗ ಕನಕದಾಸ ಜಯಂತಿ ಇತ್ತು, ಇದ್ರ ಕುರಿತಾಗಿ ಕೂಡ ತಮಗೆ ವಿಚಾರಗಳನ್ನ ಕೇಳೋಣ. ಅದರ ಜೊತೆಯಲ್ಲಿ ಈಗ ಸಾಕಷ್ಟು ಜನದ ಹತ್ರ ಒಂದು ರೀತಿ ವೆಪನ್, ಅಸ್ತ್ರ ಅನ್ನುವಂಥದ್ದು ಇರುತ್ತೆ, ಅವ್ರ ಹತ್ರ ಅಧಿಕಾರ ಅನ್ನುವಂಥದ್ದು ಇರುತ್ತೆ. ಈ ನಿರ್ಧಾರ ತಗೊಳ್ಳೋದಕ್ಕೂ ಅವ್ರು ಕೇಪಬಲ್ ಆಗಿರ್ತಾರೆ. ಆದರೆ ಅದು ಒಳ್ಳೇದು ತಗೊಳ್ಬೇಕಾ ಕೆಟ್ಟದ್ದು ತಗೊಳ್ಬೇಕಾ, ಇದನ್ನು ಹೆಂಗೆ ಡಿಸೈಡ್ ಮಾಡ್ಕೊಳ್ಳುವಂಥದ್ದು ಈ ವಿಚಾರವಾಗಿ ನಾವು ಮಾತಾಡೋದಾದರೆ, because ಆ ಟೈಮಲ್ಲಿ ಈ ಡಿಸಿಷನ್ ಮಾಡಿಬಿಟ್ಟೆ ಇದು ತಪ್ಪಾಯಿತು, ಈ ಥರ ಮಾಡಿದರೆ ಸರಿ ಇರ್ತಿತ್ತು, ಈ ಥರವೂ ಕೂಡ ಆಗುವಂಥದ್ದು ಇರುತ್ತೆ. ಸೊ ಈ ಎಲ್ಲ ಅಂಶಗಳು ಇರುತ್ತೆ. ಅವ್ರು ತಗೊಂಡಿದ್ರೆ ಓಕೆ ಅಂತೀವಿ, ಬಟ್ ನಮ್ಮ ಹತ್ರ ಎಲ್ಲ ಇದೆ, ವೆಪನ್ ಅಸ್ತ್ರ ಇದೆ ನಮ್ಮ ಹತ್ರ, ಆ ತಗೊಳ್ಳೋದಕ್ಕೆ ನಿರ್ಧಾರ ತಗೊಳ್ಳೋಕ್ಕೆ ನಾವು ಕೇಪಬಲ್ ಆಗಿದ್ದೀವಿ. ಸೊ ಅಂಥವ್ರು ಯಾವ ರೀತಿ ಒಂದು ಡಿಸಿಷನ್ ಮೇಕಿಂಗ್ ಅನ್ನುವಂಥದ್ದನ್ನ ಮಾಡಬೇಕಾಗತ್ತೆ. ಕೆಲವ್ರಿಗೆ ಭಯ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಇರುತ್ತೆ, ಇಷ್ಟೆಲ್ಲ ಅಂಶಗಳಿದ್ದು ಕೂಡ ಅವಾಗ ಬೆನಿಫಿಟ್ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ಹೇಗೆ ಇದನ್ನು ಯುಟಿಲೈಸ್ ಮಾಡ್ಕೊಳ್ಬೇಕು ಗುರುಗಳೇ, ಇದರ ಬಗ್ಗೆ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಕನಕದಾಸರ ಕ್ಯಾಸ್ಟ್ಗೆ ಹೋಲಿಸಬೇಡಿ, ಅವರು ದಾಸವರೆಣ್ಯರು, ಶ್ರೇಷ್ಠ ದಾಸರೆನಿಸಿಕೊಂಡವರು. ಎಂಟು ಗೇಣಿನ ದೇಹ, ಎಂಟು ಗೇಣಿನ ದೇಹ ಪ್ರಾಣನೆಂಬ ನೆಂಟ ಹೊರಟ ಮೇಲೆ ಒಣ ಹೆಂಟೆಗಳಲ್ಲಿ ಮುಚ್ಚುವರಯ್ಯ ಈ ದೇಹನ. ಅದಕ್ಕೆ ಮೊದಲು ಇದು ಮಾಡು, ಅದು ಮಾಡು, ಅದು ಮಾಡು, ಇದು ಮಾಡು ಅಂತ ಕಲಿಸಿಕೊಟ್ಟವ ಈ ಕನಕದಾಸರು. ಕೃಷ್ಣನ ನೋಡಿಕ್ಕೆ ಹೋದದ್ದಲ್ಲ, ಕೃಷ್ಣನೇ ಕನಕದಾಸರು ನೋಡಲಿಕ್ಕೆ ಬಂದವ. ಹಾಗೆ ಅವರ ಮೈ ಮನಸ್ಸು ಮಾತು ಏನು ಮಾತಾಡತ್ತಂತಂದರೆ, ಸಂಪೂರ್ಣವಾಗಿ ತೊಡಗಿಸಿಕೊಂಡಾಗ ಅದು ಬೇರೆ ಇದು ಬೇರೆ ಅಂತಲ್ಲ, ಎಲ್ಲ ಒಂದೇ ಆಗಿ ಕಾಣುವಂಥ ದಾಸರವರು. ಅದಕ್ಕಾಗಿ ಒಂದಷ್ಟು ಸಾಹಿತ್ಯವನ್ನು ಅವ್ರ ಬಗ್ಗೆ ಓದ್ಕೊಳ್ಳುವಂಥದ್ದು, ಅವ್ರಿಗೊಂದು ಕೃತಜ್ಞತೆ ಹೇಳುವಂಥದ್ದು, ಅವರಿಂದ ಎಷ್ಟೋ ಬದಲಾಗಿದೆ. ಆ ಬದಲಾವಣೆಯನ್ನು ಮಾಡಿಕೊಳ್ತಾ ನಿಮ್ಮ ಪ್ರಶ್ನೆ ಈಗ ವೆಪನ್ಸು ಪ್ಲಸ್ ಅಧಿಕಾರ, ಅಹಂಕಾರ,
ಎಲ್ಲವೂ ಇರುತ್ತೆ. ಹ್ಮ್
ಯಾಕೆ ಹೇಳ್ತೇನೆ ಅಂತಂದರೆ, ನೋಡಿ ಕನಕದಾಸರಿಗೂ ಅದು ಅಪ್ಲೈ ಆಗುವಂಥದ್ದು. ಇವರು ಮೊದಲೊಂದು ಫೈಲ್ವಾನ್ ಆಗಿದ್ದವರು,
ಹ್ಮ್ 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 ಹ್ಮ್
ಬಲಾಢ್ಯರವರು, ಬೇಕಾದಷ್ಟು ಪ್ರಶಸ್ತಿಗಳನ್ನ ತೆಗೆದುಕೊಂಡವರು ಅವರು. ಒಂದು ಸಲ ಹೀಗೆ ದರ್ಪವನ್ನು ಎದುರಾಳಿಗೆ ಮಾಡದೆ ಅಧಿಕಾರ ಇದ್ದರೂ ಬಲ ಇದ್ದರೂ ಸೈಲೆಂಟಾಗಿರ್ತಾರೆ, ಮತ್ತು ಅವರೊಂದು ಖುಷಿ ಪಡಲಿ ಅಂತ ಸುಮ್ಮನಾಗ್ತಾರೆ. ಅಂದರೆ ಅರ್ಥ ಮಾಡಿಕೊಂಡ್ರೆ ಮಾತ್ರ ಆಯಿತು. ಇದು ಹೇಗೆ ನಿಮಗೆ ಈ ಪ್ರಶ್ನೆಗೆ ನಾನು ಉತ್ತರ ಕೊಡಬಹುದು ಅಂದರೆ, ಈ ರಾಮರಾವಣರ ಯುದ್ಧ ನಡೆಯುವ ಸಂದರ್ಭದಲ್ಲಿ, ರಾಮರಾವಣರ ಯುದ್ಧ ನಡೆಯುವ ಸಂದರ್ಭದಲ್ಲಿ ಆ ಕಡೆವೂ ಸೈನ್ಯವಿದೆ, ಈ ಕಡೆವೂ ಸೈನ್ಯವಿದೆ, ಇನ್ನು ಸದ್ದು ಗದ್ದಲ ಆಗ್ತಾ ಇದೆ. ಅದರ ಮಧ್ಯೆ ಈ ರಾವಣನ ಮಗ ಇಂದ್ರಜಿತ್, ಈ ಲಕ್ಷ್ಮಣ, ರಾಮನ ತಮ್ಮ ಲಕ್ಷ್ಮಣ ಏನಿದ್ದನೋ ಇವರಿಬ್ಬರದು ಕೂಡ ಬಾಣಗಳ ಸುರಿಮಳೆ ಅಪ್ಪಳಿಸ್ತಾ ಇದೆ. ಆ ಒಂದು ಯುದ್ಧ ಸ್ಥಳ ಏನಿತ್ತು ಅದು ನಡುಗುತ್ತಾ ಇದೆ. ಆ ಮಟ್ಟದ್ದು ಅಂತಹ ಯುದ್ಧಗಳನ್ನು ನಡೆಯುವಂಥ ಸಂದರ್ಭದಲ್ಲಿ ಅವನ ಬಾಣ ಲಕ್ಷ್ಮಣನಿಗೆ ಚುಚ್ಚಿ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾನೆ.
ಹ್ಮ್ ಹ್ಮ್
ಲಕ್ಷ್ಮಣ ಪ್ರಜ್ಞೆ ತಪ್ಪಿ ಬಿದ್ದಾಗ ನಾನು ಮಹಾವಿಷ್ಣುವಿನ ಅಂಶ ಅಂತ ಒಂದು ಸಲ ಮನಸ್ಸಿಗೆ ಹಾಕ್ಕೊಂಡು ಸುಮ್ಮನೆ ಹೀಗಂದ್ರೆ ಸಾಕು, ಎದ್ದು ಬಿಡ್ತಾನವ. ಮಹಾವಿಷ್ಣು ಮಾನವನ ಅವತಾರ ಮಾಡಿ ಭೂಲೋಕಕ್ಕೆ ಬಂದಿರತಕ್ಕಂತಹದ್ದು ತ್ರೇತಾಯುಗದ ರಾಮಚಂದ್ರ. ಅವನಿಗೆ ಕೌಂಟೇ ಅಲ್ಲ, ಲೆಕ್ಕವೂ ಅಲ್ಲ. ಆದರೆ ಈ ನಾಟಕ ನಿಮ್ಮ ಮುಂದೆ ಯಾಕೆ ಮಾಡಬೇಕು ಅಂತಂದರೆ ನಿಮಗೆ ತಿಳಿಸಲಿಕ್ಕೆ. ಅವನ ಮಾರ್ಗದರ್ಶನ ಮಾಡಿ ನೋಡ್ತಾನೆ, ಅವನೇ ನಾಟಕ ಮಾಡಿ ತೋರಿಸ್ತಾನೆ. ಇದೆಲ್ಲವೂ ಕೂಡ ಅಣ್ಣ ತಮ್ಮಂದ್ರಂದರೆ ಏನು, ಪಿತೃವಾಕ್ಯ ಅಂದರೆ ಏನು, ಧರ್ಮ ಅಂದರೆ ಏನು, ಹೆಂಡತಿ ಮಕ್ಕಳು ನೋಡ್ಕೊಳ್ಳೋ ವಿಧಾನ ಹೇಗೆ, ಅಂಥ ಸಂದರ್ಭ ಬಂದು ಕೆಟ್ಟ ಕಾಲ ಬಂದರೆ ಹೇಗೆ ನಡ್ಕೊಳ್ಬೇಕು ಅನ್ನೋದೆಲ್ಲ ನಮಗೆ ರಾಮ ತೋರಿಸಿಬಿಟ್ಟ. ಅದಕ್ಕಾಗಿ ಸೀತೆಯನ್ನು ಹೊತ್ಕೊಂಡಾಗ ರಾಮ ಕಣ್ಣು ಮುಚ್ಕೊಂಡು ಇಲ್ಲಿರ್ತಾಳೆ ಅಂಥದ್ದೆಲ್ಲ ಗೊತ್ತಿತ್ತು. ಆದರೆ ಆವಾಗ ಅವನು ದೇವರಲ್ಲ, ಮಾನವನಾಗಿ ಬಂದಿದ್ದ. ಮತ್ತೂ ಕೂಡ ಅವನು ಮಹಾವಿಷ್ಣು ಹಾಗೆ ಒಂದು ಕ್ಷಣ ಮಾತ್ರ ಆ ರಾಮನಲ್ಲದೆ ಮಹಾವಿಷ್ಣುವಿನ ಕಣ್ಣನ್ನೇ ತೆರೆದ್ರೆ ಕ್ಷಣ ಮಾತ್ರ ಎದ್ದು ನಿಲ್ತಾನೆ. ಆದರೆ ರಾಮ ಅದನ್ನು ಯಾಕೆ ಮಾಡಲಿಲ್ಲ ಅಂದರೆ, ಆ ಅಧಿಕಾರ ಇದ್ದರೂ, ಎಷ್ಟೇ ಬಲವಿದ್ದರೂ, ಎಷ್ಟೇ ನೀವು ಹೇಳಿದ ವೆಪನ್ಸ್ ಇದ್ದರೂ ಹಾಗೆ ಮಾಡಬಾರದು.
ದ್ರೋಹವಾಗುತ್ತೆ. ಇಕ್ಷ್ವಾಕು ಕುಲತಿಲಕನಾಗಿರತಕ್ಕಂತಹ ರಾಮ ನಾನು ಮನಸ್ಸು ಮಾಡಿ ನನ್ನ ಮತ್ತೊಂದು ರೂಪವಾಗಿರ್ತಕ್ಕಂಥ ಮಹಾವಿಷ್ಣು ಅಂತ ಏನು ಇದೆಯೋ ಅದನ್ನು ತಿಳಿದುಕೊಂಡು ಇವನ ಬದುಕಿಸಲಿಕ್ಕೆ ಸಾಧ್ಯವಾಗತ್ತೆ ಅನ್ನೋದು ರಾಮನಿಗೇನು ಈ ಕಷ್ಟ ಆಗಲಿಲ್ಲ, ಮಾಡಬಹುದು. ಆದರೂ ಕಾಲ ನಿರ್ಣಯ ಹೇಗಿತ್ತೋ ಹಾಗೇ ನಡೆದುಕೊಳ್ಳಬೇಕು, ಆ ಪಾತ್ರವನ್ನು ಹಾಗೇ ನಿಭಾಯಿಸಬೇಕು. ನಮಗೆ ಗ್ರೀನ್ ಪೆನ್ ಸಿಗ್ನೇಚರ್ ಇದೆ ಅಂತೇಳಿ ಹೇಗಂದರೆ ಹಾಗೆ ದರ್ಪದಿಂದ ಮೆರೆಯೋದು ಸಮಂಜಸವಲ್ಲ, ಸಮಂಜಸವೇ ಅಲ್ಲ. ಅದಕ್ಕಾಗಿ ರಾಮ ಹೇಗೆ ಮಾಡಿ ಬದುಕಿದ್ದನೋ ಆನಂತರ ಅದಕ್ಕೆ ವೈದ್ಯೋಪಚಾರ ನಡೆಯಬೇಕು. ನಮಗೆ ನೋಡಿ ವೈದ್ಯರ ಪರಿಚಯ ಬೇಕು, ನಮಗಲ್ಲಿ ಸಂಜೀವಿನಿ ಪರಿಚಯ ಆಗಬೇಕು. ಅದಕ್ಕಾಗಿ ಅಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಕರೆದಾಗ ಜಾಂಬವಂತ ಇದಕ್ಕೆ ಮಾರ್ಗದರ್ಶನ ಮಾಡ್ತಾನೆ. ಜಾಂಬವಂತನ ಮಾರ್ಗದರ್ಶನ ಮಾಡಿದ್ಮೇಲೆ ಹನುಮ ಬರ್ತಾನೆ. ಹನುಮನಿಗೆ ಹೇಳ್ತಾರೆ, ವಿಭೀಷಣನಿಗೆ ಹೇಳ್ತಾರೆ, ಅಲ್ಲಿ ಸುಗ್ರೀವನಿಗೆ ಹೇಳ್ತಾರೆ. ಎಲ್ಲರೂ ಕೂಡ ನೋಡ್ತಾರೆ. ಆ ಒಂದು ಪರ್ವತವನ್ನು ತೆಗೆದುಕೊಂಡು ಬರ್ಲಿಕ್ಕೆ ನನ್ನ ಕೈಲಿ ಆಗಲ್ಲ ಅಂತ ಒಬ್ಬೊಬ್ಬರು ಅಂದಾಗ ಜಾಂಬವಂತ ಹನುಮ ನಿನ್ನ ಕೈಲಿ ಸಾಧ್ಯವಾಗುತ್ತೆ ಅಂತ ಹೋಗಿ ಹೇಳಿದಾಗ, ಅಂದರೆ ವೈದ್ಯೋಪಚಾರವನ್ನೇ ಮಾಡಬೇಕು ಅನ್ನೋದು ರಹಸ್ಯ ಇತ್ತು. ಅಂತಹ ವೈದ್ಯೋಪಚಾರದ ಬಗ್ಗೆ ನಮಗೆ ಗೊತ್ತಾಗಬೇಕಲ್ಲ, ಸಂಜೀವಿನಿ ಅಂದರೆ ಏನಂತ ಗೊತ್ತಾಗಬೇಕಲ್ಲ. ಅದಕ್ಕಾಗಿ ಆ ಅವತಾರಗಳು ನಮಗೆ ತಿಳಿಸಿಕೊಡಲಿಕ್ಕೆ ಬೇಕಾಗಿರತಕ್ಕಂಥ ಒಂದೊಂದು ಅಂಶ, ಅದು ಔಷಧವೋ, ಅದು ಮೂಲಿಕೆಯೋ, ಸಂಜೀವಿನಿಯೋ, ಅದು ಒಂದು ಆ ಪಾತ್ರ, ಆ ಕ್ಷೇತ್ರ, ಆ ಮಹಿಮೆಯನ್ನು ತಿಳಿಸ್ಕೊಳ್ಬೇಕಾದ ಇರುವಂಥ ಸತ್ಯಾಂಶಗಳವು. ಅದಕ್ಕಾಗಿ ಆ ನಂತರ ಹುಡುಕಾಡ್ತಾನೆ, ಅವನಿಗೆ ಮೂಲಿಕೆ ಸಿಗಲ್ಲ. ಆ ನಂತರ ಸಂಜೀವಿನಿ ಪರ್ವತವನ್ನೇ ತಂದು ಇವರು ಮುಂದಿಡ್ತಾನೆ. ಮತ್ತು ಆ ಮೂಲಿಕೆಯನ್ನು ಆಯ್ಕೆ ಮಾಡ್ಕೊಳ್ತಾನೆ ಜಾಂಬವಂತ. ಅದನ್ನು ವಿಶಲ್ಯಕರಣೆ, ಸಾವನಕರಣೆ, ಸಂಧಾನಕರಣೆ ಅಂತ ಏನಿರ್ತದೆ ಆ ಕರಣೆಯಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಂಡು ಆ ಲಕ್ಷ್ಮಣನಿಗೆ ಟಚ್ ಮಾಡ್ತಾನೆ, ಅವ ಎದ್ದೇಳ್ತಾನೆ. ನಂತರ ಈ ಮೂಲಿಕೆಯನ್ನು ಮತ್ತೆ ಅಲ್ಲಿ ಅದಕ್ಕೆ ಸೇರಿಸುವ ಅಂತ ಹೇಳ್ತಾನೆ. ಮತ್ತು ಇನ್ಯಾರಾದ್ರೂ ಉಪಯೋಗ ಆಗಲಿ ನೋಡಿ, ಇಲ್ಲೂ ಒಂದು ಸಂದೇಶ ಇದೆ, ನಾವು ಬಳಸ್ಕೊಂಡು ಪಕ್ಕಕ್ಕೆ ಹಾಕೋದಲ್ಲ, ಮತ್ತೊಬ್ಬರಿಗೆ ಉಪಯೋಗವಾಗಬೇಕು ಅನ್ನೋ ಸಂದೇಶವು, ಔಷಧೋಪಚಾರದ ಸಂದೇಶವು, ಸಂಜೀವಿನಿಯ ಸಂದೇಶವು ನಮಗೆ ಈ ಸಂದೇಹದ ಮೂಲಕ, ಅಂದರೆ ನಮಗೆ ಆ ಸಂದೇಹ ನಿವಾರಣೆ ಆಗಬೇಕಾದ್ರೆ ಈ ಸಂದೇಶ ಕೇಳಿಸ್ಕೊಳ್ಬೇಕು. ಅದಕ್ಕಾಗಿ ನಮಗೆ ಅಧಿಕಾರ ಇದೆ ಅಂತೇಳಿ ದರ್ಪ ತೋರಿಸೋದಾಗಲಿ, ಅಹಂಕಾರನ ಮೆರೆಯೋದಾಗಲಿ ಸಮಂಜಸವಿಲ್ಲ ಅನ್ನೋದನ್ನು ರಾಮ ಅವತ್ತೇ ನಮಗೆ ತೋರಿಸಿಕೊಟ್ಟಿದ್ದಾನೆ. ಅದಕ್ಕಾಗಿಯೇ ನಾವು ಇವುಗಳನ್ನು ಮಾಡಬೇಕಾಗತ್ತೆ. ನನ್ನ ಪ್ರೀತಿಯ ಬಂಧುಗಳೇ, ನಿಮಗೆ ಏನಿದ್ದರೂ ಏನೂ ಇಲ್ಲ. ಯಾಕಂದರೆ ಇದೆಲ್ಲವೂ ಕೂಡ ನಾವು ಹೊತ್ಕೊಂಡ್ಬಂದಿದ್ದಲ್ಲ, ಮತ್ತು ಇದೆಲ್ಲವೂ ಕೂಡ ತೆಗೆದುಕೊಂಡು ಹೋಗೋದು ಅಲ್ಲ, ಎಲ್ಲವೂ ಕೂಡ ಇಲ್ಲೇ ಬಿಟ್ಟು ಹೋಗ್ತಕ್ಕಂತಹದ್ರಿಂದ ಅಹಂಕಾರವಾದರೆ ಹಾಕಬೇಕು. ಕೊನೆ ಪಕ್ಷ ನೀವೊಂದು ವಸ್ತ್ರ ತೆಗೆದುಕೊಂಡು ಹೋಗ್ತೀರಾ? ಕೊನೆ ಪಕ್ಷ ನೀವು ಹಾಕಿರೋಂಥ ವಸ್ತ್ರದ ಶರ್ಟ್ ಒಂದು ಬಟನ್ ತಗೊಂಡು ಹೋಗ್ತೀರಾ? ಸಾಧ್ಯವೇ ಇಲ್ಲ. ನೀವು ತೆಗೆದುಕೊಂಡು ಹೋಗೋದು ಏನಿದ್ರೂ ನೀವು ಮಾಡಿರ್ತಕ್ಕಂತಹದ್ದು ಪಾಪ ಪುಣ್ಯಗಳ ಬ್ಯಾಲೆನ್ಸ್.
ಅದರ ಆಧಾರದ ಮೇಲೆ ಮತ್ತೊಂದು ನಿಮಗೆ ಜನ್ಮ 100ಕ್ಕೆ 100 ಇದೆ ಪ್ರೀತಿ ಬಂಧುಗಳೇ. ನಾನು ರಿಸರ್ಚ್ ಮಾಡಿರೋ ಪ್ರಕಾರ 100ಕ್ಕೆ 100 ಇದೆ. ಇಲ್ಲಿ ಆತ್ಮಗಳು ಅಂತ ಮಾತಾಡಿದ್ರೆ ಅದೊಂದು ಸಬ್ಜೆಕ್ಟು. ಮನುಷ್ಯನಿಗೆ ಹಾವು, ಇವೆರಡಕ್ಕೆ ಮಾತ್ರ ಆತ್ಮ ಇರುತ್ತೆ. ಬಟ್ ಎಲ್ಲೆಲ್ಲಿ ಪಸರಿಸುತ್ತೋ ಅದಕ್ಕೆ ಹೇಳೋದು, ಈ ಸರ್ಪವನ್ನೇನಾದರೂ ನಾವು ಮಾಡಿದರೆ 12 ವರ್ಷ. ಬಟ್ ನಾನು ಬಹಳ ನೋಡಿದ್ದೇನೆ, ಅದನ್ನು ಹಿಂಸೆ ಮಾಡಿರೋವರು ಎಲ್ಲಿದ್ದವರು ಎಲ್ಲಿಗೋ ಬಿದ್ದಿದ್ದಾರೆ. ಇವೆಲ್ಲವೂ ಇದೆ. ಅದಕ್ಕೆ ಅಹಂಕಾರ ಯಾವುದೇ ಕಾರಣ ಇರ್ಬೋದು, ನಿಮ್ಮ ಹತ್ರ ಎಲ್ಲವೂ ಇರ್ಬೋದು. ಆ ಇದ್ದ ಸಂದರ್ಭದಲ್ಲಿ ಅಹಂಕಾರ ಮಾಡಿದ್ದು ಈಗಲೂ ನಾನು ಅದನ್ನೇ ಉಪದೇಶ ನಾನು ಸುತ್ತ ಮಾಡ್ತಾ ಇರ್ತೀನಿ. ಆ ರೀತಿ ಮೆರೆಯಬೇಡಿ, ಅದು ಸಾಧ್ಯವೇ ಇಲ್ಲ. ಪ್ರೀತಿ ಪ್ರೇಮದಿಂದಲೇ ಮಾತಾಡಿಸಿ. ಕೋಪ ಬಂದಾಗ ಮಾತಾಡಿ, ಅಭ್ಯಂತರ ಇಲ್ಲ. ಆದರೆ ಅದನ್ನು ಸರಿಪಡಿಸೋ ರೀತಿಲಿರ್ಬೇಕು ಕೋಪ. ಮತ್ತು ಡ್ಯಾಮೇಜ್ ಮಾಡುವಂಥದ್ದು, ನಾಶ ಮಾಡುವಂಥ ಕೋಪ ಸಮಂಜಸವಲ್ಲ. ಅಧಿಕಾರವಿದೆ, ಒಳ್ಳೆಯದಕ್ಕಾಗಿ ನಿರ್ಧಾರ ತೆಗೆದುಕೊಳ್ಳಬೇಕಾದರೂ ಯೋಚನೆ 10 ಸಲ ಮಾಡಿ ನಿರ್ಧಾರ ತೆಗೆದುಕೊಂಡಾಗ ಅದು ಉಪಯೋಗಕ್ಕೆ ಬರುತ್ತೆ ಪ್ರೀತಿಯ ಬಂಧುಗಳೇ.
ಖಂಡಿತ ಗುರುಗಳೇ, ಎಲ್ಲೋ ಒಂದು ಕಡೆ ಅಧಿಕಾರ ಇದೆ ಅಂತ ಅದನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು ಸೂಕ್ತ ಅಲ್ಲ. ಒಂದು ರೀತಿ ಡೌನ್ ಟು ಅರ್ತ್ ನೇಚರ್ ರೀತಿ ನಾವು ಇರಬೇಕಾಗತ್ತೆ, ಪ್ರೀತಿಯಿಂದನೇ ಮಾತನಾಡಬೇಕು. ಅಧಿಕಾರ ನಮ್ಮ, ನೀವು ಒಂದೊಂದು ಮಾತು ಹೇಳಿದ್ರಿ, ಏನಿದ್ರು ಏನು ಇಲ್ಲದ ಹಾಗೆ ಅಂತ. ಸೊ ಆ ಥರ ಸಿಂಪಲ್ ಆಗಿ ನಾವು ಇರಬೇಕು ಅನ್ನೋಂಥದ್ದನ್ನ ಭಾಳ ಅಚ್ಚುಕಟ್ಟಾಗಿ ಸರಳ ರೀತಿಯಲ್ಲಿ ನಮಗೆ ತಿಳಿಸ್ಕೊಟ್ರಿ. ಇನ್ನು ಕನಕದಾಸ ಜಯಂತಿ ಇದ್ರ ಕುರಿತಾಗಿ ಕೂಡ ನಮಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಇವತ್ತಿನ ವಿಡಿಯೋವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.